ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಉಡುಪಿಯ ಒಂದು ದೊಡ್ಡ ಮಾರ್ಕೆಟಿಗೆ ಬಂದಿದ್ದೇನೆ. ಆ, ಈ ಮಾರ್ಕೆಟ್ ಬಗ್ಗೆ ಎಲ್ರಿಗೂ ಮಾಹಿತಿ ಇರ್ಲಿಕ್ಕಿಲ್ಲ ಅಂತ ಒಂದು ಗೆಸ್ ಮಾಡಿ, ಇಲ್ಲಿಯ ಏನೆಲ್ಲ ಇಲ್ಲಿ ಸಿಗ್ತದೆ, ಇಲ್ಲಿ ಬರೋದ್ರಿಂದ ಏನು ಅಡ್ವಾಂಟೇಜ್ ಉಂಟು ಮತ್ತು ಇದು ಎಲ್ಲಿ ಇದೆ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾನು ಡೀಟೇಲ್ಸ್ ಮತ್ತು ವಿಡಿಯೋ ಸಹ ನಿಮಗೆ ತೋರಿಸ್ತಾ ಹೋಗ್ತೇನೆ.
ಈರುಳ್ಳಿ ಈರುಳ್ಳಿ ನೂರು ರೂಪಾಯಿ ಐದು ಕೆಜಿ, ನೂರು ರೂಪಾಯಿ ಐದು ಕೆಜಿ.
ನೀವೆಲ್ಲ ನೆನಪಿಟ್ಕೊಳ್ಬೇಕಾದದ್ದು, ಬುಧವಾರ ಬೆಳಗ್ಗೆ ಮತ್ತು ಸಂಜೆ ಇಲ್ಲಿ ಮಾರ್ಕೆಟ್ ಓಪನ್ ಇರ್ತದೆ ರಿಟೇಲ್ಗೆ. ನೀವು ಹೋಲ್ಸೇಲ್ ತಗೊಳ್ಳೋದಾದ್ರೆ ತುಂಬ ಇಲ್ಲಿ ಸ್ಟಾಲ್ಸ್ ಆಲ್ರೆಡಿ ಉಂಟು, ಅವರದ್ದು ಬಿಸ್ನೆಸ್ ರೆಗ್ಯುಲರ್ ಆಗಿ ಆಗ್ತಾ ಉಂಟು. ಇದು ಉಡುಪಿಯ ಬಸ್ ಸ್ಟ್ಯಾಂಡಿಂದ ಸುಮಾರು ಎರಡೂವರೆ ಮೂರು ಕಿಲೋಮೀಟರ್ ದೂರದಲ್ಲಿರುವ ಮಲ್ಪೆಗೆ ಹೋಗುವಾಗ ಆದಿ ಉಡುಪಿ ಅಂತ ಸಿಗ್ತದೆ. ಅಲ್ಲಿ ಈ ಮಾರ್ಕೆಟ್ ಸುಮಾರು ನೈನ್ಟೀನ್ ನೈಂಟಿ ಟೂ ಅಲ್ಲಿ ಸ್ಥಾಪನೆಗೊಂಡು ಇಂದಿನವರೆಗೂ ಜನಸಾಮಾನ್ಯರಿಗೆ ತುಂಬಾ ಉಪಕಾರಿಯಾಗಿದೆ. ಇಷ್ಟು ಹೊತ್ತು ನಾವು ಮಾರ್ಕೆಟಿನ ಹೊರಗೆ ನೋಡಿದ್ವಿ, ಈಗ ಮಾರ್ಕೆಟಿನ ಒಳಗೆ ಹೋಗುವ ಬನ್ನಿ. ಹೇಗೆ ಮಸ್ಕ್ ಮೆಲನ್?
ಇದು ಇಪ್ಪತ್ತು ರೂಪಾಯಿ ಒಂದಣ್ಣ.
ಇಪ್ಪತ್ತು ರೂಪಾಯಿಗೆ ಒಂದು. ಈ ಮಾರ್ಕೆಟ್ಗೆ ಬರೋದ್ರಿಂದ ನಿಮಗೆ ಫಸ್ಟ್ ಆಫ್ ಆಲ್ ತುಂಬ ಒಂದು ಫ್ರೆಶ್ ಆದ ವೆಜಿಟೇಬಲ್ಸ್ ಆಗಲಿ, ಈವನ್ ಫ್ರೂಟ್ಸ್ ಆಗಲಿ, ಮತ್ತು ಬೇರೆ ನಿಮಗೆ ಈವನ್ ಧಾನ್ಯ ಎಲ್ಲ ಸಹ ಫಾರ್ಮರ್ಸಿಂದ ಡೈರೆಕ್ಟ್ ಸಿಗುವಂಥದ್ದೇ ಜಾಸ್ತಿ ಇದೆ. ಮಾತ್ರ ಅಲ್ಲದೆ ನೀವು ಇಲ್ಲಿ ಬೈ ಮಾಡೋದ್ರಿಂದ ಉಡುಪಿಯ ಒಂದು ಲೋಕಲ್ ಫಾರ್ಮರ್ಸಿಗೆ ತುಂಬ ಉಪಕಾರ ಆಗಲಿಕ್ಕಿದೆ. ನೀವು ಅದೇ ದೊಡ್ಡ ದೊಡ್ಡ ಮಾಲ್ಸ್ ಅಥವಾ ಈಗ ಸೂಪರ್ ಮಾರ್ಕೆಟಿಗೆಲ್ಲ ಹೋಗಿ ಬೈ ಮಾಡೋದ್ರಿಂದ ಆ, ಅದಕ್ಕೆ ಇರುವಂತಹ ಲಾಭ ಅದು ಬೇರೆಯವರಿಗೆ ಹೋಗ್ತದೆ. ವೇರಾಸ್ ಇಲ್ಲಿ ಬೈ ಮಾಡೋದ್ರಿಂದ ಉಡುಪಿಯಲ್ಲೇ ಇರುವಂತಹ ಫಾರ್ಮರ್ಸಿಗೆ ಹೋಗ್ತದೆ ಅಂತ ಒಂದು ನನ್ನ ಅನಿಸಿಕೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ, ನಿಮಗೆ ಸೂಪರ್ ಮಾರ್ಕೆಟಲ್ಲಿ ಸಿಗುವಂತಹ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ಗಿಂತಲೂ ಇಲ್ಲಿ ಫ್ರೆಶ್ ಆಗಿ ಇನ್ನೂ ಜಾಸ್ತಿ ಒಂದು ಕಮ್ಮಿ ರೇಟಲ್ಲಿ ನಿಮಗೆ ಇಲ್ಲಿ ಸಿಗ್ತದೆ. ಮತ್ತು ವೆರೈಟಿ ಸಹ ತುಂಬ ಉಂಟು, ಒಬ್ಬರೆಲ್ಲ ಇನ್ನೊಂದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ನಾನು ಒಂದು ಕಂಪೇರ್ ಮಾಡಿದಂತಹ ಒಂದು ನಿಮಗೆ ಫ್ರೂಟ್ಸ್ ಹೇಳ್ತೇನೆ. ಆ, ನಾನು ಮುಸುಂಬಿಯ ಒಂದು ರೇಟ್ ಅಂಗಡಿ ಹೋಗಿ ಕೇಳಿದೆ, ಅಲ್ಲಿ ಏಯ್ಟಿ ರುಪೀಸ್ ಹೇಳಿದರು. ಇಲ್ಲಿ ಕೇಳಿದೆ, ಇಲ್ಲಿ ಸಿಕ್ಸ್ಟಿ ರುಪೀಸ್ ಹೇಳಿದರು. ನೀವೇ ಕಂಪೇರ್ ಮಾಡ್ಬೋದು. ನಾನು ಬೇರೆ ಸಹ ನೋಡಿದಾಗ almost twenty five percent rate ಇಲ್ಲಿ ಕಮ್ಮಿ ಇದೆ. ಡಿಪೆಂಡ್ ಆಗ್ತದೆ ಒಂದೊಂದು ಆ, ಒಂದೊಂದು ಪ್ರಾಡಕ್ಟಿನ ರೇಟ್, ಒಂದೊಂದು ವೆಜಿಟೇಬಲ್ಸ್ ಆಗಲಿ ಒಂದೊಂದು ಫ್ರೂಟ್ಸಿನ ರೇಟ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬಟ್ ಆನ್ ಆ್ಯನ್ ಅವರೇಜ್ ನಿಮಗೆ twenty to twenty five percent rate ಇಲ್ಲಿ ಕಮ್ಮಿ ಉಂಟು. ಮಾತ್ರ ಅಲ್ಲದೆ ಇಲ್ಲಿ ಫ್ರೆಶ್ ಸಹ ನಿಮಗೆ ತುಂಬ ಸಿಗ್ತದೆ. ಆ, ನೀವೇ ಸೆಲೆಕ್ಟ್ ಮಾಡಬೇಕು. ಇಲ್ಲಿ for for about one ಫಿಫ್ಟಿಗಿಂತ ಸಹ ಜಾಸ್ತಿ ಆ, ಒಂದು ಸೆಲ್ಲರ್ಸ್, ರಿಟೇಲ್ ಸೆಲ್ಲರ್ಸ್ ಇಲ್ಲಿ ಇದ್ದಾರೆ. ಇಲ್ಲಿ ಹೋಲ್ಸೇಲ್ ಆಗಿ ಸೇಲ್ ಮಾಡುವವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಅವರ ಸ್ಟಾಲ್ ಇರ್ತದೆ. ಹೋಟೆಲ್ ಆಗಲಿ ಮತ್ತೆ ಚಿಕ್ಕ ಚಿಕ್ಕ ರಿಟೇಲ್ ಸೆಲ್ಲರ್ಸ್ ಆಗಲಿ, ಅಂಗ್ ಊರಲ್ಲಿರುವಂತಹ ಅಂಗಡಿ ಅವರೆಲ್ಲರೂ ಸಹ ಇಲ್ಲಿ ಬಂದು ಇಲ್ಲಿ ತಕೊಂಡು ಅವರು ಅವರ ಅಂಗಡಿಯಲ್ಲಿ ಸೇಲ್ ಮಾಡ್ತಾರೆ. ಆ, ನಾನು ಹೇಳುವಂತಹ ಉದ್ದೇಶ, ಎಲ್ರಿಗೂ ಸಹ ಯೂಸ್ ಆಗಬೇಕಂತ. ನೀವು ಎಂಪ್ಲಾಯಿ ಆಗಿದ್ದರೆ, ನಿಮಗೆ ಟೈಮ್ ಇಲ್ಲದಿದ್ದರೆ ನೀವು ನಿಮ್ಮ ಹತ್ತಿರದಂತ ಹತ್ತಿರದಲ್ಲಿರುವಂತಹ ವೆಜಿಟೇಬಲ್ ಶಾಪಿಗೆ ಹೋಗಿ ಅಲ್ಲಿ ಸಹ ತಗೊಳ್ಬೋದು, ಯಾವುದೇ ಅಭ್ಯಂತರ ಇಲ್ಲ. ಬಟ್ ನಾನು ಜಸ್ಟ್ ನಿಮ್ಗೊಂದು ಇನ್ಫಾರ್ಮೇಷನ್, ಒಂದು ವ್ಯಾಲ್ಯೂ ಕೊಡುವಾಗೋಸ್ಕರ ಇಲ್ಲಿ ಒಳ್ಳೆ ಉಂಟು. ನನ್ನ ಮನೆಯಿಂದ ನಾವು ಎವ್ರಿ ವೀಕ್ ಇಲ್ಲಿ ಬಂದು ಒಂದು ವೀಕಿಗೆ ಬೇಕಾದಂತಹ ಎಲ್ಲ ವೆಜಿಟೇಬಲ್ಸ್ ಇಲ್ಲಿ ತಗೊಂಡು ನಾವು ಹೋಗ್ತೇವೆ. ನಮಗೆ ಇದರದ್ದು ಒಂದು ಒಳ್ಳೆ ಅಡ್ವಾಂಟೇಜ್ ಅಂತ ಅನಿಸಿತು. ನೀವು ನೀವು ಸಹ ಒಂದು ಸಲ ಎರಡು ಸಲ ಬಂದು ತಕ್ಕೊಂಡು ಹೋಗಿ, ನಿಮಗೆ ಸಹ ಇದರ ಒಂದು ಏನು ಅನುಭವ, ಇದರ ಒಂದು ಅಡ್ವಾಂಟೇಜ್ ನಿಮಗೆ ಗೊತ್ತಾಗ್ತದೆ. ಮಧು ಹೋಟೆಲ್ ಅಥವಾ ಹೀಗೆ ನೀವು ಬಲ್ಕಲ್ಲಿ ಏನಾದರೂ ಕ್ಯಾಟ್ರಿಂಗ್ ಎಲ್ಲ ಮಾಡೋದಿದ್ರೆ ಇಲ್ಲಿ ಬಂದು ತಗೊಂಡು ಹೋಗೋದು ನಿಮಗೆ ತುಂಬ ಅಡ್ವಾಂಟೇಜ್ ಆಗ್ತದೆ. ನೀವೇ ಕಂಪೇರ್ ಮಾಡಿ ಒಂದು ಸಲ ಆದರೂ ಬಂದು ಇಲ್ಲಿ ತಗೊಂಡು ಹೋಗಿ, ಅದರ ಅನುಭವ ನಿಮಗೆ ಗೊತ್ತಾಗ್ತದೆ, ಅದರ ಒಂದು ಲಾಭ ಸಹ ನಿಮಗೆ ಗೊತ್ತಾಗ್ತದೆ. ಲಾಭ ಹೇಳೋದಕ್ಕಿಂತ ಸಹ ಜಾಸ್ತಿ ಇಲ್ಲಿ ಅಷ್ಟು ಫ್ರೆಶ್ ಐಟಮ್ಸ್ ಉಂಟು, ಮತ್ತು ತುಂಬ ಪ್ರಾಡಕ್ಟ್ ಉಂಟು, ತುಂಬ ಆಪ್ಷನ್ಸ್ ಉಂಟು, ತುಂಬ ಆಪ್ಷನ್ಸ್ ಉಂಟು ಅಂತ ಹೇಳ್ತೇನೆ. ಇಲ್ಲಿ ಒಂದು ಜನಸಾಗರ ನೋಡಿಯೇ ನೀವು ಗೆಸ್ ಮಾಡ್ಬೋದು ಎಷ್ಟು ಜನರಿಗೆ ಇದು ಒಳ್ಳೆ ಆಗ್ತಾ ಉಂಟಂತ. ನಿಮಗೆ ಸಹ ಟೈಮ್ ಇದ್ದರೆ ಇಲ್ಲಿ ಬಂದು ತಗೊಂಡು ಹೋಗಿ ಟ್ರೈ ಮಾಡಿ. If time ಇಲ್ಲದಿದ್ದರೂ ಬೇರೆ ಆಪ್ಷನ್ ಇಲ್ಲ, ಮನೆ ಹತ್ರ ಇರುವಂತಹ ಒಂದು ಅಂಗಡಿಗೆ ತಗೊಂಡು ಹೋಗಿ. ಈಗ ಇಲ್ಲಿ ಹೋಲ್ಸೇಲ್ ಮಾರುವವರು ಅವರದೇ ಒಂದು ಅಂಗಡಿ ಇದೆ ಮತ್ತು ಅವರು ಯಾವಾಗಲೂ ಸಹ ಇರ್ತಾರೆ, not just on ಬುಧವಾರ. ಬೇರೆ ರಿಟೇಲಲ್ಲಿ ಏನು ಮಾರ್ಕೆಟ್ ಇಲ್ಲಿ ಇದೆ ಅದು ಬುಧವಾರ ಮೇಜರ್ ಆಗಿ ಬೆಳಗ್ಗೆ ಸಹ ಇರ್ತದೆ, ಸಂಜೆ ಸಹ ಇರ್ತದೆ. ಹೀಗೆ ಉಡುಪಿಯ ಎಲ್ಲ ಊರಿನವರು ಇಲ್ಲಿ ಸ್ಪೆಷಲಿ ಬುಧವಾರ ಮಾರ್ಕೆಟ್ ಇರೋದ್ರಿಂದ ಎಲ್ಲರೂ ಸಹ ಇಲ್ಲಿ ಬಂದು ತಗೊಂಡು ಹೋಗ್ತಾರೆ. ನನಗೆ ಪರ್ಸ್ನಲ್ ಆಗಿ ಯಾವುದೇ ಒಂದು ಸೂಪರ್ ಮಾರ್ಕೆಟ್ ಮೇಲಾಗಲಿ, ಯಾವುದೇ ಒಂದು ಅಂಗಡಿಯ ಮೇಲಾಗಲಿ, ಯಾವುದೇ ಕಾರಣಕ್ಕೂ ಸಹ ನನಗೆ ಅವರ ಮೇಲೆ ಯಾವುದೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ. ಜಸ್ಟ್ that ಇಲ್ಲಿಯೇ ಉಡುಪಿಯಲ್ಲಿಯೇ ಬೆಳೆದಿದ್ರೆ ಫಾರ್ಮರ್ಸಿಗೆ ಮತ್ತು ಬೇರೆ ಒಂದು ಇಲ್ಲಿ ಒಂದು ಅಂಗಡಿ ಇಲ್ಲಿ ಒಂದು ಸೇಲ್ ಮಾಡುವ ಅವರಿಗೆಲ್ಲ ಒಂದು ಡೈಲಿ ಒಂದು ಅವರಿಗೆ ನಾವು ತಗೊಳ್ಳೋದ್ರಿಂದ ಅವರಿಗೆ ಲಾಭ ಆಗ್ತದೆ ಮತ್ತು ಅವರು ಸಹ ಇನ್ನೂ ಒಂದು ಜಾಸ್ತಿ ಪ್ರಾಡಕ್ಟ್ಸ್ ಇದು ಮಾರ್ಕೆಟ್ ಗ್ರೋ ಆಗ್ತದೆ. ನೀವು ವೀಕ್ಲಿ ಒಂದು ಒಂದು ಗಂಟೆ ಸ್ಪೆಂಡ್ ಮಾಡಿದರೆ ಸಾಕು, ವೀಕಿಗೆ ಬೇಕಾದಂಥ ಎಲ್ಲ ನಿಮಗೆ ವಸ್ತು ಇಲ್ಲೇ ಸಿಗ್ತದೆ. ನೀವು ಈಗ ನೋಡಿದ್ರಿ, ಒಂದು ಸೈಡ್ ಫುಲ್ ರಿಟೇಲ್ ಅಂತ ಆದರೆ ಇನ್ನೊಂದು ಸೈಡ್ ಫುಲ್ಲು ಹೋಲ್ಸೇಲೆ. ಇಲ್ಲಿ ಫುಲ್ ಕೆ ಜಿ ಗಟ್ಟಲೆ ಮಾರುದು, ಅಂದರೆ ಫುಲ್ ಪ್ಯಾಕ್ ಮಾಡಿ, ಅಂದರೆ ಇಲ್ಲಿಂದ ಎಲ್ಲ ಸ್ಟಾಲ್ಸಿಗೆ ಹೋಗುವಂಥದ್ದು. ಹೀಗೆ ಹೀಗೆ ಸಹ ಒಂದು ಇಲ್ಲಿ ವ್ಯವಸ್ಥೆ ಉಂಟು. ಒಂದು ಕಡೆ ನೀವು ಹೋಲ್ಸೇಲ್ ನೋಡಿದ್ರಿ, ಅದೇ ಅದರಲ್ಲಿ ನಾನು ಇನ್ನೊಂದು ಒಂದು ಅಂಗಡಿಗೆ ಬಂದಿದ್ದೇನೆ. ಇಲ್ಲಿ ಖಾಲಿ ಈರುಳ್ಳಿ ಬೆಳ್ಳುಳ್ಳಿ ನಿಮಗೆ ಫುಲ್ ಚೀಲಗಟ್ಟಲೆ ಲೋಡ್ಗಟ್ಟಲೆ ಸಿಗ್ತದೆ. ಹೊರಗಡೆಯಿಂದ ಇಲ್ಲಿ ಬಂದು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗ್ತದೆ. ಇಲ್ಲಿ ನೀವು ಒಂದು ಸೈಡ್ ಫುಲ್ ವೆಜಿಟೇಬಲ್ಸ್ ನೋಡಿದ್ರೆ ಇನ್ನೊಂದು ಸೈಡ್ ಫುಲ್ ಫ್ರೂಟ್ಸಿನದ್ದೇ ಸ್ಟಾಲ್ ಇದೆ. ಮಾತ್ರ ಅಲ್ಲದೆ ಇಲ್ಲಿ ಹುಳಿ ಆಗಲಿ, ನಿಮಗೆ ಮೆಣಸಾಗಲಿ ಎಲ್ಲ ಹೋಲ್ಸೇಲಲ್ಲಿ ಬಂದು ಸೇಲ್ ಮಾಡ್ತಾರೆ. ಪ್ಲಸ್ ನೀವು ಇನ್ನೂ ಸಹ ಮುಂದೆ ಮುಂದೆ ಹೋದಾಗೆ ಸ್ನ್ಯಾಕ್ಸ್ ಇದು ಏನು ಐಟಮ್ಸ್ ತಿನ್ನಲಿಕ್ಕೆಲ್ಲ ನೀವು ಈಗ ಚಿಪ್ಸ್ ಆಗಲಿ ಅದೆಲ್ಲ ನಿಮಗೆ ಇಲ್ಲಿ ಸಿಗ್ತದೆ. ಆ್ಯಂಡ್ ಈವನ್ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತದೆ. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿ ಫಿಶ್ ಇದು ಸಹ ಕೆಲವು ಐಟಮ್ಸ್ ಚಿಕ್ಕ ಚಿಕ್ಕ ಅಂಗಡಿಯಲ್ಲಿ ಉಂಟು. ನೀವು ಬಂದು ನೋಡ್ಬೋದು.
ನಿಮಗೆ ನಿಜವಾಗ್ಲೂ ವರ್ತ್, ಫ್ರೆಶ್ ಇದೆ, ತುಂಬ ಯೂಸ್ಫುಲ್ ಇದೆ ಅಂತ ಹೇಳಿದರೆ ಮಾತ್ರ ಇಲ್ಲಿಂದ ತಕೊಂಡು ಹೋಗ್ಬೋದು. ಹೀಗೆ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ವ್ಯಾಲ್ಯೂ ತಂದಿದೆ ಅಂತ ನಾನು ಗೆಸ್ ಮಾಡ್ತಾ ನನ್ನ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟೊತ್ತು ನೋಡಿದ ಎಲ್ರಿಗೂ ಸಹ thank you, bye.